ಉಡುಪಿಯ ಮಣಿಪಾಲಕ್ಕೆ ಬಂದರೆ ರಾಜ್ಯದ ಬೇರೆ ಬೇರೆ ಭಾಗದ ಇಪ್ಪತ್ತೆಂಟು ಪ್ರಾಚೀನ ಕಾಲದ ಮನೆಗಳನ್ನು ಉಪಯೋಗಿಸಿ ಒಂದು ಹಳ್ಳಿಯನ್ನು ನಿರ್ಮಿಸಲಾಗಿದೆ. ಅದೇ ಉಡುಪಿಯಲ್ಲಿರುವ hasta shilpa heritage ವಿಲೇಜ್. ಈ ಅದ್ಭುತವಾದ hasta shilpa heritage ವಿಲೇಜ್ ಅನ್ನ ನಾನು ನಿಮ್ಗೆ ತೋರಿಸ್ತೇನೆ. ಮಿಸ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ.
ನೀ ಯಾವ ಶಾಲೆ?
ಮುನ್ನೂರಲ್ಲ
ಗೌರ್ಮೆಂಟ್ ಶಾಲೆ ಅಲ್ಲ?
ಶಾಲಿ ಮಕ್ಕಳಿಗೆ ಕಮ್ಮಿ ಅಂದ್ರೆ
ಸ್ಟೂಡೆಂಟಿಗಾರ ನೂರ ಐವತ್ತು ರೂಪಾಯಿ.
ಇಲ್ಲಿ ಲೋಕಲ್ ಎಂತ ಇಲ್ಲ, ಕಡಿಮೆ ಗಿಡಮೆ ಅಂತ.
ಲೋಕಲಿಗಂತ ಕಡಿಮೆ ಅಂತ ಇಲ್ಲ ಅಲ್ಲ?
ಲೋಕಲ್ ಡಬಲ್ ಟಿಕೆಟ್ ತಗೊಳ್ಬೇಕು.
ಒಳ್ಳೆಯವರಾಗಲಿ.
ಕಮರ್ಷಿಯಲ್ ಅಲ್ಲ ಅಲ್ಲ ಮ್ಯೂಸಿಯಂ ಅಲ್ಲ. ಸರಿ ಸರಿ.
ಸರಿ ಸರಿ.
ಮುನ್ನೂರು ರೂಪಾಯಿ ಅಂದ್ರೆ ಕರೆಕ್ಟ್ ಕಣ್ಕಣಿ, ಮಕ್ಕಳಿಗೆಲ್ಲ ನೂರೈವತ್ತು.
ನೀವು ನಂಬರ್ ಪ್ರಕಾರ ನೋಡಿ, ಇದು ಒಂದು ನಂಬರ್ ಮನೆ. ನಮ್ಮ ಆಫೀಸ್ ಹೊರಗಡೆ ನೋಡಿ, ಎರಡು ನಂಬರ್ ನಂಬರ್ ಅಲ್ಲಿ ಶುರು ಮಾಡಿ. ಅಲ್ಲಿಂದ ಎರಡು ಮೂರು ನಾಲ್ಕು ಈ ಕಡೆ ಹೋಗಿ ಒಂದು ರೌಂಡ್ ಆಗಿ ಇಲ್ಲಿ ಬರುತ್ತೆ. ಇಪ್ಪತ್ನಾಲ್ಕು ನಂಬರ್ ಲಾಸ್ಟ್. ಮನೆಗೆ ಒಳಗಡೆ ಚಪ್ಪಲ್ ಅಲೌಡ್ ಇಲ್ಲ, ಮತ್ತೆ ಮುಟ್ಲಿಕ್ಕೆ ಇಲ್ಲ. ಫೋಟೋ ತೆಗಿಬೋದು, ಫ್ಲಾಶ್ ಲೈಟ್ ಆಫ್ ಮಾಡಿ. ಮತ್ತೆ ನಾಲ್ಕು ಹದಿನಾಲ್ಕು ನಂಬರ್ ಕ್ಲೋಸ್ ಇಂದ ಅದು ಹೊರಗಡೆ ನೋಡಿ. ನಾರ್ಮಲ್ ಫೋಟೋ ಓಕೆ. ಮತ್ತೆ ಐದು ಗಂಟೆ ಕ್ಲೋಸಿಂಗ್.
ಹಾ, ಸರಿ.
ಐದು ಗಂಟೆ ಕ್ಲೋಸ್.
ಐದು ಗಂಟೆ ಒಳಗೆ ಎಲ್ಲ. ಇದೆಲ್ಲ ಮರದಲ್ಲಿ,
ಇದು ಅದು ನಿಯರ್ ಇದು ಹೌಸ್ ಇದು. ಹಳೆ ಕಾಲದ
ಎಲ್ಲದು ಮರದಲ್ಲಿ ಮಾಡಿರುವಂತದ್ದು.
ಇದು ಮಣ್ಣಿನ ಗೋಡೆ ಮಣ್ಣಿದೆ.
ಮಣ್ಣಿನ ಗೋಡೆ, ಗೋಡೆಲ್ಲ ಮಣ್ಣಿದು ಗೋಡೆಲ್ಲ. ದಯವಿಟ್ಟು ಈ ಮಣ್ಣಿನ ಗೋಡೆ ಎಷ್ಟು, ಮಣ್ಣಿನ ಗೋಡೆ ಹೇಗಂದ್ರೆ ಒಳಗಡೆ ಇದ್ರೆ ಫುಲ್ ತಣ್ಣಗಿರ್ತದೆ.
ಏ, ಮುಟ್ಟಬೇಡಿ ಅಂತ ಹೇಳಿ.
ಅದಕ್ಕೆ ಮುಂಚಿನ ಕಾಲದಿಂದ ಮಣ್ಣಿನ ಗೋಡೆ ಎಲ್ಲ.
ಇದು ಇದು ಈ ಅಟ್ಮಾಸ್ಫಿಯರ್ ಕಾಣಿ ಸುಮ್ಮನೆ ಆಗಲ್ಲ. ಸೀದಾ ಬನ್ನಿ, ಕಣ್ಣು ಮುಚ್ಕೊ ಬನ್ನಿ. ಹಳೇ ಕಾಲದ ಅಜ್ಜಿ ಮನೆ ಬಂದಂಗಿಲ್ಲ.
ಹಾ,
ಚಾಪೆ
ಅಂಡರ್ ವೋಲ್ಟೇಜ್ ಬಂತು.
ಹೋಮ ಯಜ್ಞ ಎಲ್ಲ ಮಾಡ.
ಒಳ್ಳೆ ಇರ್ತಲ್ಲ ಬಾಲ್ಕನಿ, ಬಾಲ್ಕನಿ ಬಾಲ್ಕನಿ.
ಕೆಲವರೆಲ್ಲ ವೆಡ್ಡಿಂಗ್ ಶೂಟಿಂಗ್ ಎಲ್ಲ ಬರ್ಬೋದು. ಹೇಳೆ.
ಜಿಂಕ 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 ಬೇಕು.
ಅಲ್ಲ ಅಲ್ಲ.
ಜಿಂಕಾಲೇ.
ಕೃಷ್ಣ ಮೃಗ ಇರ್ತದ ಅಲ್ಲ, ಕೃಷ್ಣ ಮೃಗ ಅಲ್ಲ, ಬೈಸನ್ ಬೈಸನ್.
ಇದು ಅಂಗಡಿ ಅಲ್ಲ, ಪೊಲೀಸ್ ವಾಡದ್ದು ಅಂಗಡಿ.
ಅಂದ್ರೆ ಇವ್ರ ಮನೆದೇ ಅಂಗಡಿ.
ಹಾ, ಮಾನಿದೆ ಅಂಗಡಿ. ಇಲ್ಲಿ ಮಾನಿ ಮಾಡ್ಕೊಂಡು ಈಚೆ ಅಂಗಡಿ ಮಾಡ್ಕೊಂಡಿರ ನೀ ಕೇಳಿ.
ವ್ಯಾಪಾರ.
ಮತ್ತೆ ಈಚೆಗೆ ಅಂತ ಜೆರಾಕ್ಸ್ ಮಿಷನ್ ಅಂತ ಇದೆ.
ಓಲಿ ಸೋಡ ಸೋಡ ತುಂಬಿಸುದು.
ಹಾ, ಸ್ವಾಡ ತುಂಬಿಸುದು ಸರಿ.
ಒಳ್ಳೆತಲ್ಲ, ಮುಟ್ಬೇಡ.
ಹಾ.
ಸೂಪರ್ ಆಗಿದೆ.
ಇದು ಟಿಪ್ಪು ಸುಲ್ತಾನ ಕಾಲದ ಅವರದ್ದು ಅರಮನೆ ಇತ್ತಲ್ಲ, ಅದನ್ನೇ ಪು- ಪುನಃ ಬಿಲ್ಡ್ ಮಾಡೋದು.
ಹೌದಾ?
ಅಲ್ಲ, ಇದು ಧಾನ್ಯ ಅಲ್ಲ, ಇದು
ನೀರ್ ಬರ್ತಾ ಇದ್ರಾಗೆ ಹೋ.
ತೊಳ್ಕೊಳ್ಳೋದು ಲೋಟಿ.
ಭತ್ತಲ್ಲ ತುಂಬಿಸಿ ಇಡ್ತದೆ ಅದು.
ಕಡುಕಲ್ ಜಾಸ್ತಿ
ಹಾಕುದು.
ಅದು ಅದು ಅಲ್ಲಿ ಕಾಣ್ಲಿ.
ಇದ್ರಾಗ ಒಳ್ಳೆ ಡೀಟೇಲ್.
ಶಾಸನ ಪ್ರಕಾರ ಇದು ಒಂದು ಶಿವಭಕ್ತ ಯುದ್ಧದಲ್ಲಿ ಇದ್ ಮಾಡಿ ಅವನ್ ಸತ್ತೋಗಿ ಶಿವನ್ ಸೇರ್ದ ಅಂದ್ರೆ ಒಂದು ಕಾನ್ಸೆಪ್ಟ್. ಇದು ಎಂತ ಕೋಲ್ ಮಾಡಿರ್ಬೋದು?
ಅದು ಅಂದ್ರೆ ಧರ್ಮ ವಿರೋಧಿಗಳು ಅದನ್ನೇ ಗೊತ್ತಾಗ್ತಾಗ ನಾಳೆಗೆ.
ಧರ್ಮ ಹಂಗಲ್ಲ, ಧರ್ಮ ವಿರೋಧಿಗಳಂದ್ರೆ ಇದೆಲ್ಲ ಹೊಡೆದಾಕ್ತಿತ್ತಲ್ಲ, ಇದು ಕರೆಕ್ಟ್ ಹಿಂಗ್ ರೌಂಡ್ ಎಂತಕ್ ಮಾಡಿರ್ಬೋದು ಅಂತ ಗೆಸ್ ಇರ್ಬೋದು, ಎಂತ ಮಾಡಿರ್ಬೋದು.
ಹಾ, ಎಲ್ಲ ಹೊಡೆದಾಕ್ಬೇಕು. ಕರೆಕ್ಟ್ ಅಲ್ಲಿ ರೌಂಡ್ ಹೋಲ್ ಮಾಡಿ. ಎಂತಕ್ಕೆ ಎಂತಕ್ಕೆ
ಅಂದ್ರೆ ಈಚಿಂದ ಆಚೆ ಕಾಮಕ
ಈಚಿಂದ ಆಚೆ ಕಾಮ.
ಅಲ್ಲ, ಯಾವ್ದೋ ಯುದ್ಧ ಅದಲ್ಲಿ ಪಿರಂಗಿ ಬಂದು ಬಿದ್ದಂತಕ.
ಇದೀಗ ಆ, ಹಿಂದಿನ ಕಾಲದ ಒಂದು ಸುಮಾರು ಕಾಲ ಹಿಂದೆ ಇದು ಇದಿತ್ತು ಹೌದಾ?
ಹಾ
ಆದ್ರೆ ಆ, ಅಲ್ಲಿ ಇಪ್ಪವರೆಗೆ ಇದು ಇದು ಒಂದು ಶಾಸನ ನೋಡಿ ಗೊತ್ತಿರ್ಪದಿಲ್ಲ.
ಹಾ
ಹಾ, ಇದನ್ನ ಈ ತರ ಹೋಲ್ ಮಾಡಿತ್ತಲ್ಲ, ಟಾಯ್ಲೆಟ್ ಯೂಸ್ ಮಾಡ್ತಿದ್ದೆ.
ಓ ಹೋ ಹೋ ಅಲ್ಲ, ಹಿಂದೂ ಬದಿಯಿಂದ ಕೆಲವರೆಲ್ಲ
ಹಾ, ಇದೆಲ್ಲ ರಾಜಸ್ಥಾನದಾಗೆಲ್ಲ ಅಲ್ಲೆಲ್ಲ ಸಿಕ್ಕದ್ದು ಅನ್ನೋದು. ಹಾ, ಇದು ಅವರು ಇವರೆಲ್ಲ ಹೋದೆಲ್ಲ ಅಲ್ಲಿ ಎಲ್ಲ ಬಚ್ಚಲ ಮನೆ ಕೆಳ ಹಾಕಿ ಟಾಯ್ಲೆಟ್
ಹಾ ಹಾ ಅದ್ರ ರಾಜಸ್ಥಾನ
ಯೂಸ್ ಮಾಡ್ತಾ ಇದ್ದೀರಿ.
ಯೂಸ್ ಮಾಡ್ತಿದ್ದೀರ ಇರ್ಬೋದು.
ಹಾ ಹಾ, ಹಂಗಿರ್ಬೇಕಲ್ಲ.
ಅದನ್ನ ಎತ್ಕ ಇಲ್ಲಿಂದ ತಗೊಬಂದ.
ಹಂಗೆ
ಹಾ,
ಹಾ, ಹಂಗೆ.
ಇರ್ಬೋದಲ್ಲ, ಹಂಗೆ ಮಾಡಿದ್ದು.
ಇದು ಹೋಲ್ ಮಾಡೋದು ಅದಕ್ಕೆ ಅವರು.
ಹೌದಾ?
ಹಾ,
ಹೋಲ್ ಮಾಡೋದು ಅದಕ್ಕೆ ಚಂದ ಮಾಡಿ ಹೋಲ್ ಮಾಡಿ ಟಾಯ್ಲೆಟ್ ತರ ಯೂಸ್ ಮಾಡ್ತಿದ್ದೆ.
ಶೇ ಶೇ.
ಅಂದ್ರೆ ಇದೆ.
ಕಮಲ್ ಮಹಲ್ ಅಂತ
ಕಮಲ್ ಸ್ಮೆಲ್.
ಹಾ, ನಾನ್ ಹೇಳ್ನಲ್ಲ ಕಮಲ್
ಕಮಲ್ ಸ್ಮೆಲ್.
ಸ್ಮೆಲ್ ಫ್ಲೇವರ್. ಇದು ಇದು ಇತ್ತಲ್ಲ, ಇದು ಮೈಸೂರಿದು ಕ- ಇದು ಎಂತ ಆರ್ಟ್ ಇದೆ, ಎಂತ ಎಷ್ಟು ಮಾರೆ ಒರಿಜಿನಲ್ ಆರ್ಟ್ ಇದು.
ಮೈಸೂರು.
ಹಾ, ಮೈಸೂರಿದು. ಹಾ, ಇದೀಗ ಬ್ಯಾನರ್ ಅನ್ಸುತ್ತೆ. ಅಲ್ಲಲ್ಲ, ಬಟ್ಟೆ ಅಲ್ಲ.
ಹಾ, ಅದೇ ಆರ್ಟ್ ಬ್ಯಾನರ್
ಹಾ, ಬಟ್ಟೆ ಬಟ್ಟೆ ಇದೆ ಸೇಮ್ ಮೇನ್ ಫುಲ್ ಇದ್ರ ರಾಮಾಯಣ ಮಹಾಭಾರತ ಸ್ಟೋರಿ ಇತ್ತು.
ಇದ್ರಲ್ಲ.
ಹಾ, ಎಲ್ಲ ಕಾಣ ಅಲ್ಲೆಲ್ಲ ಇತ್ತು.
ಮಹಾಭಾರತ ಸ್ಟೋರಿ ಅಲ್ಲ ಅದು, ಮಹಾಭಾರತ ಇದು ರಾಮಾಯಣ.
ಹ್ಮ್
ಎಲ್ಲಿ ಕೃಷ್ಣ ಇಲ್ಲ?
ಅಲ್ಲ, ಅಷ್ಟೊಳ್ಳೆ ಹನುಮಂತ ಇದ್ದ ಮಾರ್ರೆ, ನೀನ್ ಕೃಷ್ಣ ಇದು ಅಂತ.
ಪಂಚಮುಖಿ ಹನುಮಂತ.
ಹೌದಾ?
ಈಗ ಇದೆ ರಾವಣ, ರಾಮ, ರಾಮ ಲಕ್ಷ್ಮಣ.
ಲಕ್ಷ್ಮಣ,
ಹಾ, ಅಂದ್ರೆ ಮೇನ್ ಕರೆಕ್ಟ್ ಸ್ಟೋರಿ ಪ್ರಕಾರ ಇಲ್ಲ ಇದು.
ರಾಮ.
ಈಗ ಸೇತುವೆ ಕಟ್ಟೋದಿತ್ತ ಎಲ್ಲ ಆಚೆ ಈಚೆ ಆಚೆ ಈಚೆ ವಾಲಿ ಸುಗ್ರೀವ ಇದ್ ಮಾಡೋದಿತ್ತ.
ಒಟ್ಟಾರೆ ಟೋಟಲ್ ಇದು ಯುದ್ಧ ಮಾಡುದ
ಹಾ, ಎಲ್ಲ
ಹಾ, ಈ ಚಿತ್ರ ಇದೆಯಲ್ಲ ಮೇಲ್ಗಡೆ ಇದೆಯಲ್ಲ, ಇದು ಗಂಜಿಫ ಚಿತ್ರ ಅಂತ.
ಟೋಟಲ್ ಗಂಜಿ
ಯಾವ್ದು?
ಗಂಜಿಫಾ ಕಲೆ ಅಂತಾರೆ ಇದಕ್ಕೆ.
ಗಂಜಿ
ಗಂಜೀಫ.
ಹಾ,
ನಾನು ಇನ್ಸ್ಟಿಟ್ಯೂಟ್ ಅಲ್ಲಿ ಮಾಡಿದೆ.
ಇದು ಇದು ಯಾವ್ದು ಯಾವ್ದು ಗಮ್ಮ ಕಾಣಿಸೋದಲ್ಲ,
ಎಲ್ಲದರಲ್ಲೂ ಕಮಲವೇ ಇತ್ತು.
ಗಮ್ಮ ಕೇಳಿಸ್ತದೆ.
ಎಲ್ಲ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಲಾಕ್ ಲಾಕ್ ಮಾಡಿ ಇಟ್ಟದ್ದು. ಇದನ್ನೀಗ ಪುನಃ ಬಿಸ್ಲಾಗಂತೆ.
ಹೌದಾ?
ಹಾ, ಇವಾಗ ಮೇನ್ ಫಸ್ಟ್ ಅದಿತ್ತಲ್ಲ,
ಹಾ, ಚಂದ ಮಾಡಿ ಬಿಚ್ಲಾಗ.
ಹಾ, ಮೇಲಿಂದ ತೆಗೆದು.
ಅದನ್ನ ತೆಗಿಲ ಮೇಲಿಂದ. ಹಾ, ಅದನ್ನ ತೆಗೆದು ಒಂದೊಂದು ಸ್ಟೆಪ್ ಫುಲ್ ಎಲ್ಲ ಕಳ್ಸ್ಲಕ್ಕಂಬ್ರ.
ಫಸ್ಟ್ ಮೇನ್.
ಹೌದಾ?
ಮತ್ತೆ ಇದು ಎಲ್ಲ ಈ ದಳ ಕಣೆ ಒಂಥರ ಕಮಲದ ಇದು ತರ ಇತ್ತು.
ಎಲ್ಲದೂ ಕಮಲವೇ ಇತ್ತಲ್ಲ ಪೂರ.
ಹಾ, ಇದು ಕಮಲ ಮಹಲ್ ಅಂತ ಇದು.
ಶ್ಯೆ, ಸಖತ್ತಿತ್ತಲ್ಲ.
ಹ್ಮ್
ಇಲ್ಲೇ
ಅಲ್ಲಿ
ಇದು ಆ, ಇದು ಯಾವ್ದು ನಾಯಕ ಇರ್ತ, ಯುದ್ಧ ನಾಯಕ ಇಪ್ಪದಿಲ್ಲ, ಕಮಾಂಡರ್ ಇಪ್ಪದಿಲ್ಲ,
ಒಂದು ಕಡೆಯಲ್ಲಿ ಇದನ್ನ
ಶಾಂತವಾಗಿ ಕೂತ್ಕೊಂತ.
ಯುದ್ಧದ ಕಮಾಂಡರ್ ಇಪ್ಪದಿಲ್ಲ, ಆ, ಸೇನಾ ನಾಯಕ ಅವಂದು ಮನೆ ಅಂಬ್ರಿ ಇದು.
ಹೌದೌದು.
ಕಬ್ಬು ಸುಮ್ಮನೆ.
ಓ, ಇದು ದೇವ್ರ ಫೋಟೋ ಇದ್ದ ಜಾಗ ಪಕ್ಕ ಹಂಡ್ರೆಡ್ ಪರ್ಸೆಂಟ್. ದೇವ್ರದ್ದು ಪೂಜೆ ಮಾಡುವಂತ ಜಾಗ ಲೈಟಿಂಗ್.
ಅಲ್ಲ, ಅದು ಅಲ್ಲೂ ಇತ್ತು.
ಎಷ್ಟು ಅಗಲ ಮಾರ್ರೆ.
ಅದೇ ಹೇಳೋದು ಇದು ಕ ಎಲ್ಲಾ ರೀತಿ ಕಾಡ್ ಮನ್ಸರು ಮುಖ ಆಯ್ತು ಕಣ.
ಅಂದ್ರೆ ಇದು ಎಂತ ಇರ್ಬೋದು ಗೊತ್ತಾ? ಏ ಈಗ ಕಾಡು ಮನುಷ್ಯರ ಒಂದು ಆಚರಣೆ.
ಈ ಆಫ್ರಿಕನ್
ಇಲ್ಲ, ಅದಾತಿಲ್ಲ ಕನ್ನಡ ನುಡಿಯನಿ ಹಾಕ. ಇದು ಪಕ್ಕ ಕಾಡ್ ಮನ್ಸರ್ದೇ ಇದೆ.
ಕುಣುಕಂತೂ ಆಪುದಲ್ಲ.
ಅವರು ಪಂಗಡ ಇರ್ಬೋದು.
ಮರದಲ್ಲ ಇದೀಗ.
ಅದು ಬೇರೆ ಬೇರೆ ಪಂಗಡದವರಿಗೂ ಒಂದೊಂದು ಇದಿರುತ್ತ.
ಓ, ಆ ಥರ ಮೊಸಳೆ ಇದೆ ಅಂತ ಹಂದಿಯ.
ಅಂದ್ರೆ ಹಾವು, ಮೊಸಳೆ, ಅಂಚಿಗೆ ನವಿಲು.
ಒಬ್ರೊಬ್ರು ಒಂದೊಂದು ಹಾಕಂತೆ ಅಂತ ನಾನು ಅಂತಂತೆ.
ಇದು ಕ್ರಿಶ್ಚಿಯನ್ರ ಚರ್ಚ್ಗಳಿದೆ.
ದೇವ್ರ ಕೋಣೆ ಇಡತ್ತಲ್ಲ ನಾವು.
ಕ್ರಿಶ್ಚಿಯನ್ರದ್ದು ಇದೆ.
ಕೃಷ್ಣ.
ಇದು ಕ್ಯಾನ್.
ಹೋಗ್ಬೇಡ, ಎಷ್ಟು ಮಾಡ್ತಿದ್ರು. ಸೇಮ್ ಒಂದ್ಸತಿ ನಮ್ಗೆ ನೆಕ್ಕಿ ಕಟ್ಕೊಂಡಾಗ ಆಯ್ತು ಅದು ಹೀಗೆಲ್ಲ.
ಇದೆಲ್ಲ ಆಲ್ಟ್ರೇಷನ್ ಮಾಡುದು ಬೇಡ, ಮುಂಚೆ ಹಿಂಗಿಲ್ಲ ಇತ್ತು.
ಅದು ಕೋಟಿ ಚೆನ್ನಯ್ಯ ಅಲ್ಲಿದ್ದು. ವಾ, ಇಲ್ಲಿ ಒಳ್ಳೆ ಬತ್ತುಗಡ.
ಗಡ ನಿನ್ ಶರ್ಟ್ ಅಂತ ಕಿಲ್ಲ ಹಾಕದ.
ಇಲ್ಲಿ ರೀತಿ ಬಂದು ನೀನು ಹೋಲಿಸ್ತಿದ್ದಾಳೆ.
ನಿಂದೆಂತ ಹೊರದೋಯ್ತಂತಲ್ಲ
ಗಡ ಎಂತ ಇಸ್ತ್ರಿ ಹೋಗಿತ್ತನ?
ಹ್ಮ್
ಇಸ್ತ್ರಿ ಆಗಿ ಹುಡುಗಿತ್ತು.
ಇಪ್ಪತ್ತು ರೂಪಾಯಿ ಒಂದ್ ಶರ್ಟ್.
ಅಬ್ಬಿ ಎಂತದ ನಿನ್ ಬಟ್ಟೆ ಇಟ್ಟಿದೆ?
ಹರಿದು ಆಯ್ತು ಇಸ್ತ್ರಿ ಹಾಕಿ. ನಿಂದ ಇಲ್ಲಿ ಹೇಳ್ತಿತ್ತಲ್ಲ ಈಗ ಚಾಂಪಾಟಿ ಪೂರ.
ನಿಮ್ಮ ಅಂಗಡಿಗೆ ಒಂದು ಗಡಿಯಾರ ಬೇಕಂತಿದ್ದಲ್ಲ, ಎಷ್ಟಿತ್ತ ಗಡಿಯಾರ?
ವಾ,
ಅದು ಕಾಣದ ಟೆಕ್ನಾಲಜಿ.
ನಿಂಗೊಂದು ವಿಷಯ ಗೊತ್ತಾ?
ಇಲ್ಲ, ಹೌದು, ಮಾರ್ಕೆಟ್ ಪ್ಲೇಸ್ ಇದು, ಮಾರ್ಕೆಟ್.
ಏ ಕಟಿಂಗ್ ಶಾಪ್,
ಇದೆ ಅಂತ ಇದೆ.
ಟೈಪಿಂಗ್ ಟೈಪಿಂಗ್.
ಓ, ಚಾಪಿ,
ಚಾಪೆ ಮಾರ್ತಿದ್ರಾಗ.
ಸೈಕಲ್.
ಸೈಕಲ್ ಅಂಗಡಿ.
ಕೊಂಡೆ.
ಒಳ್ಳೇದಾಗ್ತದೆ. ಕರೆಕ್ಟ್ ಕಾಸ್ಟಿಗೆ ಬಂದಿದ್ದೀವಿ ನಾವು.
ಅಲ್ಲ.
That is doesn't count.
ಹ್ಮ್.
ಆರ್ತಿ ಆಯ್ತು ಎಲ್ಲ.
ಮೇಲಿಂದ ನಂದಿಗೆ ಮಳೆ ಬೀಳುದು, ಒಳ್ಳೆ ಕಾನ್ಸೆಪ್ಟ್ ಇದೆ, ಒಳ್ಳೆ ಸೂಪರ್ ಆಗಿದೆ.
ಅದು ರೈಟ್ ಹಾಕೊಂಡು.
ಹ್ಮ್.